ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದುವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ದಸರಾ ಆದಮೇಲೆ ದಸರಾದ ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗಿರೋ ವಿಡಿಯೋ ಆಗಿರುತ್ತೆ. ಅಂದರೆ ಆಲ್ಮೋಸ್ಟ್ ಒಂದು 10 ಡೇಸ್ ಬ್ಯಾಕ್ ವಿಡಿಯೋ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ದಸರಾ ಥರ್ಸ್ಡೇಗೆ ಕಂಪ್ಲೀಟ್ ಆಯಿತು. ಫ್ರೈಡೇ ಆ್ಯಂಡ್ ಸ್ಯಾಟರ್ಡೆ ಲೀವ್ ಇತ್ತು ನಮಗೆ, ಆ್ಯಂಡ್ ಸಂಡೇ ಆಲ್ಸೋ ಎಲ್ರಿಗೂ ಹಾಲಿಡೇನೆ. ಸೊ ಫ್ರೈಡೇ ಮನೇಲೇ ಇದ್ದು ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಸ್ಯಾಟರ್ಡೆ ನಾನು ಹೊರಟಿದ್ದು ಊರಿಗೆ. ಊರಿಗೆ ಅಂದರೆ ನನ್ನ ನೇಟಿವ್ ಶೃಂಗೇರಿಗೆ, ಶಾರದಾಂಬೆ ಮಡಿಲಿಗೆ. ಸೊ ನಾನು ಪ್ರತಿ ಸರಿನೂ ನೈಟ್ ಹೊರಡ್ತೀನಿ, ಆದರೆ ಅವತ್ತಿನ ದಿನ ಶನಿವಾರ ನಾನು ಬೆಳಗ್ಗೆ 9:25ಕ್ಕೆ ಶಿವಮೊಗ್ಗಕ್ಕೆ, ಯಶವಂತಪುರದಿಂದ ಶಿವಮೊಗ್ಗಕ್ಕೆ ಟ್ರೈನಲ್ಲಿ ಹೊರಟೆ. ಯಾಕೆ ಅಂತಂದರೆ ಸಂಡೇ ನಮಗೆ ಒಂದು engagement ಇತ್ತು ಊರಲ್ಲಿ. ಸೊ ಆ ಎಂಗೇಜ್ಮೆಂಟಿಗೆ ಅಟೆಂಡ್ ಆಗಲೇಬೇಕಿತ್ತು, ಹಾಗಾಗಿ ಡೇನೇ ಹೊರಟ್ವಿ. ಡೇ ಹೊರಟ್ರೆ ನೈಟ್ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮಾರ್ನಿಂಗ್ ಫಂಕ್ಷನ್ಗೆ ಹೋಗೋಕ್ಕೆ ಏನೂ ಅನಿಸಲ್ಲ, ಇಲ್ಲ ಅಂದರೆ ಫುಲ್ಲು ನಿದ್ದೆ ಮೂಡಲ್ಲೇ ಇರ್ತೀವಿ. ಹಾಗಾಗಿ ಆಗಲ್ಲ ಅಂದ್ಬಿಟ್ಟು ಡೇ ಹೊರಟೆ. ಫೈನಲಿ ಸೀಟ್ ಸಿಗುತ್ತೋ ಇಲ್ವೋ ಅಂತ ಕನ್ಫ್ಯೂಷನಲ್ಲಿದ್ದೆ. ದೇವ್ರ ದಯೆಯಿಂದ ಸೀಟ್ ಅಂತೂ ಸಿಕ್ತು. ನಾನು ಆಲ್ಮೋಸ್ಟ್ ಸಿಂಗಲ್ ಸೀಟನ್ನೇ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮಿಂದ ಬೇರೆಯವರಿಗೂ ಡಿಸ್ಟರ್ಬ್ ಆಗಬಾರ್ದು, ಬೇರೆಯವರಿಂದ ನಮಗೂ ಕೂಡ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಆಲ್ಮೋಸ್ಟ್ ಟ್ರಾವೆಲಿಂಗ್ನಲ್ಲಿ ನಾನು ಗ್ರೀನರಿನ ಎಂಜಾಯ್ ಮಾಡ್ತೀನಿ. ಗ್ರೀನರಿನ ಎಂಜಾಯ್ ಮಾಡೋದು ಒಂದು 10% ಆಗಿರುತ್ತೆ, 90% ನಿದ್ದೆನೇ ಎಂಜಾಯ್ ಮಾಡ್ತಾ ಇರ್ತೀನಿ. 90% ಟ್ರಾವೆಲಲ್ಲಿ ಬರೀ ನಿದ್ದೆ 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 ಮಾಡ್ತಿರ್ತೀನಿ. ಅದು ತುಂಬ ಅಭ್ಯಾಸ ಆಗಿದೆ ಮೊದಲಿಂದ ಕೂಡ ಅಷ್ಟೇ. ಈವನ್ ನನ್ನ ಮಗಳು ಕೂಡ ಅಷ್ಟೇ, ಅವಳಿಗೂ ಟ್ರಾವೆಲಿಂಗ್ ಅಂದ್ರೇ ನಿದ್ದೆ. ಅವಳಿಗೆ ಬೈಕಲ್ಲಿ, ಕಾರಲ್ಲಿ, ಬಸ್ಸಲ್ಲಿ, ಟ್ರೈನಲ್ಲಿ ಯಾವುದ್ರಲ್ಲೇ ಹೋದರೂ ನಿದ್ದೆ ಮಾಡ್ತಾ ಇರ್ತಾಳೆ. ಎಷ್ಟೊತ್ತಿಗೆ ನಾವು ಬಸ್ಸಿಂದ ಅಥವಾ ಕಾರಿಂದ ಇಳಿತೀವೋ ಅವಾಗಲೇ ನಿದ್ದೆಯಿಂದ ಎದ್ದೇಳೋದು ಅವಳು. ಸೊ ನಾನು ಕೂಡ ಹಾಗೇನೆ, ನಿದ್ದೆ ಅಂದರೆ ತುಂಬ ಇಷ್ಟ ನನಗೆ. ಫೈನಲಿ ಶಿವಮೊಗ್ಗ ರೀಚ್ ಆಗುವಷ್ಟೊತ್ತಿಗೆ 2 o'clock ಆಗಿತ್ತು. ಶಿವಮೊಗ್ಗದಿಂದ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ಆಲ್ಮೋಸ್ಟ್ ಒಂದು 15 ಮಿನಿಟ್ಸ್ ಡಿಸ್ಟೆನ್ಸ್ ಇದೆ. ಅಲ್ಲಿಗೆ ಆಟೋದಲ್ಲಿ ಹೋಗಿ ಬಸ್ಸಿಗೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಆಲ್ಮೋಸ್ಟ್ 1 ಅವರ್ ವೆಯ್ಟ್ ಮಾಡಿದ್ಮೇಲೆ ನಮ್ಮೂರಿಗೆ ಬಸ್ ಬಂತು. ಶೃಂಗೇರಿಗೆ ಆಲ್ಮೋಸ್ಟ್ ಸ್ವಲ್ಪ ಬಸ್ಗಳೆಲ್ಲ ಕಮ್ಮಿನೇ ಇರೋದು. ಫೈನಲಿ ಶೃಂಗೇರಿ ರೀಚ್ ಆಗುವಷ್ಟೊತ್ತಿಗೆ ನೈಟ್ 7:15 ಏನೋ ಆಗಿತ್ತು. ಅಲ್ಲಿಂದ ನಮ್ಮ ಅತ್ತಿಗೆ ನಮ್ಮನ್ನು ಪಿಕಪ್ ಮಾಡಿಕೊಂಡು ನಾವು ಮನೆಗೆ ಹೋಗುವಷ್ಟೊತ್ತಿಗೆ 7:30 ಆಗಿತ್ತು. ಸೊ ನಮ್ಮ ಊರು ಮನೆ ಕಡೆಗಳಲ್ಲೆಲ್ಲ ಯಾವ ಥರ ಅಂದರೆ, ಊರುಗಳಲ್ಲಿ ಇವಾಗ ನಾಳೆ ಒಬ್ರು ಮನೇಲಿ ಫಂಕ್ಷನ್ ಇದೆ ಅಂತಂದರೆ ಇವತ್ತಿನ ದಿನ ಮತ್ತು ಅದ್ರ ಹಿಂದಿನ ದಿನ ಎಲ್ಲ ಸ್ವಲ್ಪ ಹೋಗಿ ಅವ್ರನ್ನ ಮಾತಾಡಿಸ್ಕೊಂಡು ಏನಾದರೂ ಕೆಲಸ ಇದ್ರೆ ಎಲ್ಲ ಮುಗಿಸ್ಬಿಟ್ಟು ಬರ್ತಾರೆ. ಸೊ ನಮ್ಮ ಅತ್ತಿಗೆಗೆ ಆಫೀಸ್ ಇರೋದ್ರಿಂದ ಬೇರೆ ದಿನಗಳಲ್ಲಿ ಹೋಗೋಕ್ಕಾಗಿರ್ಲಿಲ್ಲ. ನಮ್ಮನ್ನು ಮನೆಗೆ ಬಿಟ್ಬಿಟ್ಟು ಅಲ್ಲಿಂದ 1 ಅವರ್ ಅವ್ರ ಮನೆಗೆ ಹೋಗಿ ಬಂದರು. ಮನೆ ಹತ್ರನೇ ಇರೋದ್ರಿಂದ ಏನೂ ಅನಿಸ್ಲಿಲ್ಲ, ತುಂಬ ಹತ್ರ ಅವ್ರ ಮನೆ ನಮಗೆ. ಸೊ ಹಂಗಾಗಿ ಬೇಗ ಹೋಗಿ ಬಂದರು. ಹೋಗಿ ಬರೋ ಅಷ್ಟರಲ್ಲಿ ನಾನು ಮತ್ತು ನನ್ನ ಮಗಳು ಫ್ರೆಶ್ ಅಪ್ ಆಗೋಣ ಅಂತ ಫ್ರೆಶ್ ಅಪ್ ಆಗ್ತಾ ಇದ್ವಿ.
ಫ್ರೆಶ್ ಅಪ್ ಆಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನಮ್ಮ ಅತ್ತಿಗೆ ಕೂಡ ಬಂದರು. 1 ಅವರ್ ಅಲ್ಲಿ ಮಾತಾಡಿಸ್ಕೊಂಡು ಮನೆಗೆ ಬಂದುಬಿಟ್ರು. ಮನೆಗೆ ಬಂದು ಫಿಶ್ ಸಾಂಬಾರು ಮಾಡಬೇಕಿತ್ತು. ಯಾಕೆ ಅಂದರೆ ನಾನು ಬ್ಯಾಂಗ್ಳೂರಲ್ಲಿ ಫಿಶ್ ಎಲ್ಲ ತಿನ್ನೋದು ತುಂಬ ರೇರು. ಇಲ್ಲಿ ತುಂಬ ದಿನ ಫಿಶ್ನ ತೊಗೊಂಬಂದು ಇಟ್ಕೊಂಡು ಸೇಲ್ ಮಾಡ್ತಾರೆ, ಹಾಗಾಗಿ ನನಗೆ ಅದು ಇಷ್ಟ ಆಗಲ್ಲ. ಊರ ಕಡೆಗಳಲ್ಲಿ ಹೋದರೆ ಊರ ಕಡೆಗಳಲ್ಲಿ ಒಂದಿನನೂ ವೆಜ್ ತಿನ್ನೋದೇ ಇಲ್ಲ, ಎಲ್ಲ ದಿನನೂ ನಾನ್ ವೆಜ್ಜೇ. ಸೀ ಫುಡ್ಡು ಅದರಲ್ಲೂ ಹೇಳಲೇಬೇಕಾ, ಸೀ ಫುಡ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ನೈಟ್ ಮಲಗಿ ಬೆಳಗ್ಗೆ ಎದ್ದು ನೋಡಿದ್ರೆ ಫ್ರೆಶ್ ಆಗಿರೋ ಸೂರ್ಯನ ಬೆಳಕು ಎಷ್ಟು ಚೆನ್ನಾಗಿ ಪ್ರಕಾಶಮಾನವಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಆಚೆ ಬಂದು ಸೂರ್ಯನಿಗೆ ಒಂದು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗಿ ಫ್ರೆಶ್ ಅಪ್ ಆಗಿ ಕಾಫಿ ಕುಡಿದು ಮತ್ತೆ ರೆಡಿ ಆಗೋಕ್ಕೆ ಶುರು ಮಾಡಿದ್ವಿ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಆಲ್ರೆಡಿ ಟಿಫನ್ ರೆಡಿ ಮಾಡಿಟ್ಟಿದ್ರು, ಬೇಗ ಎದ್ದಿದ್ರು ಅಂತ. ಸೊ ಆ ಗ್ಯಾಪಲ್ಲಿ ನನ್ನ ಮಗಳು ನಮ್ಮ ಅಣ್ಣ ಕಲೆಕ್ಟ್ ಮಾಡಿಟ್ಟಿರೋ ಪೆನ್ಗಳನ್ನೆಲ್ಲ ತಗೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ಲು. ನಮ್ಮ ಅಣ್ಣ ಪೆನ್ ಏನು ಯೂಸ್ ಇಲ್ಲ ನಮ್ಮ ಮನೆಯಲ್ಲಿ, ಚಿಕ್ಕ ಮಕ್ಕಳು ಕೂಡ ಯಾರೂ ಇಲ್ಲ, ಏನೂ ಇಲ್ಲ. ಆದರೆ ನಮ್ಮ ಅಣ್ಣಂಗೆ ಪೆನ್ ಕಲೆಕ್ಟ್ ಮಾಡೋದು ಒಂದು ಹ್ಯಾಬಿಟ್ ಇತ್ತು. ತುಂಬ ಕಲೆಕ್ಟ್ ಮಾಡಿ ಇಟ್ಟಿದ್ದ. ಏನಿಲ್ಲ ಅಂದ್ರೂ 50 to 60 pens ಇದ್ದಾವೆ, ಯಾರಿಗೂ ಕೊಡಲ್ಲ, ಯಾರಿಗೂ ತೊಗೊಂಡು ಹೋಗ್ಬಿಡಲ್ಲ ಅದನ್ನು. ಆದರೆ ಅವನಿಗೆ ಬೇಕು, ಯೂಸ್ ಇಲ್ಲದೆ ಇದ್ದರೂ ಮನೇಲಿರ್ಬೇಕಷ್ಟೆ. ಸೊ ಅದನ್ನು ಎತ್ಕೊಂಡು ನನ್ನ ಮಗಳು ಆಟ ಆಡ್ತಾ ಇದ್ಲು. ನನಗೂ ಒಂಥರ ಖುಷಿ ಆಯಿತು ಅದನ್ನ ನೋಡಿ, ಎಷ್ಟೊಂದು ಇದಾವೆ ಅಲ್ವಾ ಪೆನ್ಗಳು ಅಂತ. ನಮ್ಗಳಿಗಾದರೂ ಯೂಸ್ ಆಗುತ್ತೆ, ನಾವು ಆಫೀಸ್ಗಳಲ್ಲಿ ಬರೆಯೋದಕ್ಕೆಲ್ಲ ಯೂಸ್ ಮಾಡ್ಕೊತೀವಿ. ಅವಳು ಆಟ ಆಡ್ತಾ ನಿಂತ್ಕೊಂಡಿದ್ಲು, ಏನೋ ಮಾಡ್ಕೊ ಅಂದ್ಕೊಂಡು. ಆಮೇಲೆ ಫೈನಲಿ ಅವಳಿಗೂ ಕೂಡ ಫ್ರೆಶ್ ಅಪ್ ಮಾಡಿಸಿ ಅವಳನ್ನ ರೆಡಿ ಮಾಡಿ ನಾವು ಎಲ್ಲ ರೆಡಿ ಆಗಿಬಿಟ್ಟು engagement ಗೆ ಹೊರಟ್ವಿ. ವಾಕಬಲ್ ಡಿಸ್ಟೆನ್ಸ್ ಇದೆ ಅವ್ರ ಮನೆಗೂ ನಮ್ಮ ಮನೆಗೂ, ಏನು ಒಂದು 3 ಮಿನಿಟ್ಸ್ ವಾಕಬಲ್ ಅನ್ಸುತ್ತೆ. ಸೊ ನಮ್ಮ ಅತ್ತಿಗೆ ಫುಲ್ ಟಿಪ್ ಟಾಪಾಗಿ ರೆಡಿ ಆಗಿದ್ರು. ನಾನು ಹಾಕಿರೋ ಈ ಸ್ಯಾರಿ ಕೂಡ ಲೇಬಲ್ MJ ಅವ್ರ ಕಡೆಯಿಂದನೇ ತೊಗೊಂಡಿರೋ ಸ್ಯಾರಿ. ಈ ಸ್ಯಾರಿ ಆಲ್ಮೋಸ್ಟ್ ನೋಡಿರ್ತೀರ, ಯಾಕೆಂದರೆ ತಾರಮ್ಮ ಅವರು, ತಾರಾ ಮೇಡಮ್ ಅವರು, ಫಿಲ್ಮ್ ಆರ್ಟಿಸ್ಟ್ ತಾರಾ ಮೇಡಮ್ ಅವರು ಒಂದು ಇವೆಂಟಲ್ಲಿ ವೇರ್ ಮಾಡಿದರು. ಆ ಸ್ಯಾರಿ ನೋಡಿ ನನಗೆ ತುಂಬ ಸ್ಯಾರಿ ಮೇಲೆ ಕ್ರಶ್ ಆಗಿತ್ತು. ಹಾಗಾಗಿ ನಾನು ಆ ಸ್ಯಾರಿನ ಪರ್ಚೇಸ್ ಮಾಡಿದ್ದೆ. ಸೊ ಫೈನಲಿ ಹುಡುಗಿ ಮನೆಗೆ ಹೋಗೋ ಅಷ್ಟೊತ್ತಿಗೆ ರಿಲೇಟಿವ್ ಎಲ್ಲ ಬಂದಿದ್ರು, ಬಟ್ ಹುಡುಗಿ ಇನ್ನೂ ರೆಡಿ ಆಗಿರಲಿಲ್ಲ, ಹುಡುಗನ ಕಡೆಯವರು ಕೂಡ ಇನ್ನೂ ಬಂದಿರಲಿಲ್ಲ. ಹುಡುಗಿ ರೆಡಿ ಆಗ್ತಾ ಇದ್ರು. ಲಾಸ್ಟಿಗೆ ನಮ್ಮ ಅತ್ತಿಗೆ ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ರು, ರೆಡಿ ಆದರು. ಅಷ್ಟರಲ್ಲಿ ಹುಡುಗ ಕೂಡ ಎಂಟ್ರಿ ಆದರು. ಹುಡುಗ ಮನ್ಮೇಲೆ ಕೇಳಬೇಕಾ, ಸ್ಟಾರ್ಟ್ ವೈಬ್ ಅನ್ನೋದು ಅವಾಗ ಸ್ಟಾರ್ಟ್ ಆಗುತ್ತೆ. ಹುಡುಗನಿಗೆ ಎಲ್ಲರೂ ಕಾಲು ತೊಳೆದು ಆರತಿ ಮಾಡಿ ದುಡ್ಡು ಕಿತ್ಕೊಂಡು ಫೈನಲಿ ಅವ್ರನ್ನ ಒಳಗಡೆ ಕರ್ಕೊಂಡ್ರು. ಸ್ಟೇಜ್ ಮೇಲೆ ಹುಡುಗ ಹುಡುಗಿನ ನಿಲ್ಲಿಸಿ ಆಯಿತು, ಎಲ್ಲ ಶಾಸ್ತ್ರ ಮುಗಿಸ್ಬಿಟ್ಟು ಫೈನಲಿ ನಿಲ್ಸಾಯಿತು, ಹಾರ ಎಕ್ಸ್ಚೇಂಜ್ ಆಯಿತು. ಕೊನೆಗೆ ರಿಂಗ್ ಕೂಡ ಎಕ್ಸ್ಚೇಂಜ್ ಆಗೋ ಟೈಮ್ ಬಂದೇ ಬಿಡ್ತು. ಇಷ್ಟು ದಿನ ಕಷ್ಟಪಟ್ಟಿರೋ ಪ್ರೀತಿಗೆ ಅವರಿಗೆ ಪ್ರತಿಫಲ ಸಿಗೋ ಟೈಮ್ ಅಂತಲೇ ಹೇಳ್ಬೋದು. ಪ್ರೀತಿ ಮಾಡಿ ಮದುವೆ ಆಗೋರಿಗೆ ಒಂದು ಕ್ಯೂರಿಯಾಸಿಟಿ ಆದರೆ ಒಂದು ಕಡೆ ಭಯ ಇರುತ್ತೆ, ಒಂದು ಕಡೆ ಖುಷಿ ಇರುತ್ತೆ. ಎಲ್ಲದನ್ನು ಫೇಸ್ ಮಾಡಿಕೊಂಡು ಅವ್ರು ಫೈನಲಿ ಈ ಸ್ಟೇಜ್ವರೆಗೂ ತಲುಪೋದಿದೆಯಲ್ಲ, ಈಸಿ ಅಂತೂ ಅಲ್ವೇ ಅಲ್ಲ. ಪ್ರೀತಿ ಮಾಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಎಷ್ಟು ಈಸಿ ಎಷ್ಟು ಕಷ್ಟ ಅನ್ನೋದು. ಫೈನಲಿ ಮನೇಲೆಲ್ಲ ಒಪ್ಪಿಸಿ, ಹುಡುಗನ ಮನೇಲಿ ಹುಡುಗಿ ಮನೇಲಿ ಎರಡು ಮನೇಲಿ ಒಪ್ಪಿಸ್ಬಿಟ್ಟು ಫೈನಲಿ ಈ ಸ್ಟೇಜ್ವರೆಗೂ ಬಂದಿದ್ದಾರೆ. ನೆಕ್ಸ್ಟ್ ಇನ್ನೇನು, ಇಲ್ಲಿವರೆಗೂ ಬಂದಮೇಲೆ ನೆಕ್ಸ್ಟ್ ಯಾವುದು ಕಷ್ಟ ಆಗಲ್ಲ. ನೆಕ್ಸ್ಟ್ ಫೈನಲಿ ಮದುವೆ ಒಂದು ಉಳಿದಿರುತ್ತೆ ಅಷ್ಟೇ. ಸೊ ಖುಷಿ ಖುಷಿಯಾಗಿ engagement ಮುಗೀತು. Engagement ಮುಗಿದ್ಮೇಲೆ ಅವ್ರದ್ದು ಫೋಟೋಶೂಟ್ ಪೆಂಡಿಂಗ್ ಇತ್ತು. ಬಟ್ ನಾವು ಮನೆಗೆ ಬಂದು ಮತ್ತೆ ಫ್ರೆಶ್ ಅಪ್ ಆಗಿ ಅವ್ರ ಮನೆಗೆ ಹೊರಟ್ವಿ. ಯಾಕೆ ಅಂದರೆ ಬೇಗ ಹೋದರೆ ಏನಾದರೂ ಅಂದ್ಬಿಡ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಂತ. ಸಾರಿ ಎಷ್ಟೊತ್ತಂತ ಹಾಕೊಂಡಿರೋಕ್ಕಾಗುತ್ತೆ ಅಂತ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಬಂದು ರೆಡಿಯಾಗಿ ಬಂದ್ವಿ. ಸೊ ನಮ್ಮೂರ ಕಡೆ ನೀವು ನೋಡ್ಬೋದು, ಬಿಲ್ಡಿಂಗ್ಗಳು ಯಾವುದು ಕಾಣಿಸಲ್ಲ, ಬರೀ ಮರ ಗಿಡ ಗುಡ್ಡ ತೋಟ ಗದ್ದೆ ಇಷ್ಟು ಮಾತ್ರ ಕಾಣಿಸುತ್ತೆ. ಅದನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಫೈನಲಿ ಹುಡುಗಿ ಕೂಡ ರೆಡಿಯಾಗಿ ಆ ಗ್ರೀನರಿ ಮಧ್ಯದಲ್ಲಿ ತೋಟದ ಮಧ್ಯದಲ್ಲಿ ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂತ ಅವರಿಬ್ರು ಡಿಸೈಡ್ ಆಗಿದ್ರು, ಹುಡುಗ ಹುಡುಗಿ. ಸೊ ತಾಳೆ ತೋಟ ಅಂತ ಇದೆ ಪಕ್ಕದಲ್ಲೇನೆ, ಅವ್ರ ಮನೆ ಹತ್ರನೇ ತಾಳೆ ತೋಟ ಅಂತ ಇದೆ. ಆ ತೋಟಕ್ಕೆ ಬಂದ್ರು. ಅಂದ್ರೆ ತಾಳೆ ಮರ ಅಂದ್ರೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಅದರಲ್ಲೆಲ್ಲ ಆಯಿಲ್ ಎಲ್ಲ ತೆಗಿತಾರೆ. ಆ ತೋಟ ಇದು. ಅಲ್ಲಿ ಫೋಟೋಶೂಟ್ ಆಗ್ತಾ ಇತ್ತು. ಅಲ್ಲಿರೋ ಹುಡುಗಿರೆಲ್ಲ ಅವ್ರ ಪಾಡಿಗೆ ಅವ್ರ ಫೋಟೋಶೂಟ್ ಮಾಡ್ಕೊತಾ ಇದ್ರು ಮೊಬೈಲ್ಗಳಲ್ಲೆಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆಟ ಆಡ್ಕೊತಾ ಇದ್ರು. ಇವ್ರ engagement ಬಂದಿರೋರು Sringeri Abhi studio, almost Abhi studio ಎಲ್ರಿಗೂ ಗೊತ್ತಿದೆ ಅನ್ಕೊಂತೀನಿ. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಫೈನಲಿ ನಮ್ಮ ಅಣ್ಣ ಹುಡುಗ ಹುಡುಗಿನ ಕಾಲಿಗೆ ಬೀಳಿಸ್ಕೊಳ್ಳೋವರೆಗೂ ಬಿಡ್ಲಿಲ್ಲ. ಫೈನಲಿ ಅವರು ಕೂಡ ಕಾಲಿಗೆ ಬಿದ್ರು ಅಣ್ಣ ಅನ್ಕೊಂಡು. ನೈಟ್ ಮನೆಗೆ ಬಂದ್ಮೇಲೆ ಫಿಶ್ ಫ್ರೈ, ಮಧ್ಯಾಹ್ನ ವೆಜ್ ಆಯಿತು, ನೈಟ್ ಕೂಡ ವೆಜ್ ತಿನ್ನೋಕ್ಕಾಗಲ್ಲ, ನನ್ನಿಂದ ಅಂತೂ ಸಾಧ್ಯ ಇಲ್ಲ. ಫಿಶ್ ಫ್ರೈ ಮಾಡ್ತಾ ಇದ್ರು. ಫಿಶ್ ಫ್ರೈ ತಿನ್ಕೊಂಡು ಊಟ ಮಾಡಿಕೊಂಡು ಪ್ರೋ ಕಬಡ್ಡಿ ಮ್ಯಾಚ್ ನಡೀತಾ ಇತ್ತು, ಅದರಲ್ಲೂ ಬೆಂಗಳೂರು ಬುಲ್ಸು. ಸೊ ಅದರ ಮ್ಯಾಚ್ನೆಲ್ಲ ನೋಡಿಕೊಂಡು ಇನ್ನೇನು ಮಲ್ಗೋಣ, ಮತ್ತೆ ಮಾರ್ನಿಂಗ್ ಎದ್ದೇಳಬೇಕು. ಮಾರ್ನಿಂಗ್ ಸ್ವಲ್ಪ ನನ್ನ ಮಗಳಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಮಲಗ್ಬಿಡೋಣ ಅಂತ ನೋಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಅಣ್ಣ ಫೈನಲ್ ಹಂತದಲ್ಲಿದೆ, ನಾನು ಸ್ವಲ್ಪ ಹೊತ್ತು TV ನೋಡ್ಬಿಟ್ಟೆ ಮಲ್ಗೋದು ಮ್ಯಾಚ್ನ ಅಂತ ಹೇಳ್ತಾ ಇದ್ದ. ಸೊ ಆಯ್ತು ಅಂದ್ಬಿಟ್ಟು ಮಲ್ಕೊಂಡ್ವಿ ನಾವು. ನಾವು ಮಲಗಿ ಬೆಳಗ್ಗೆ ಎದ್ದು ಮತ್ತೆ ರೆಡಿ ಆಗಿಬಿಟ್ಟು ನಮ್ಮ ಅತ್ತಿಗೆ ಆಫೀಸಿಗೆ ಹೋಗ್ಬೇಕಿತ್ತು. ನಾವು ಹಾಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಹೋಗಿ ಶೃಂಗೇರಿ ಟೆಂಪಲಿಗೆ ಹೋಗ್ಬೇಕಿತ್ತು. ಸೊ ನಾವು ಅತ್ತಿಗೆ ನಾವು ಎಲ್ಲ ಒಟ್ಟಿಗೆನೆ ಹೊರಟ್ವಿ. ಸ್ವಲ್ಪ ಹೊತ್ತು ಅವ್ರ ಆಫೀಸಲ್ಲಿ ಇದ್ದು ಆಮೇಲೆ ಟೆಂಪಲ್ ಎಲ್ಲ ಮುಗಿಸ್ಕೊಳ್ಳೋಣ ಅಂತ. ಸೊ ಹೋಗೋ ದಾರಿನಲ್ಲಿ ಶಿಡ್ಲೆ ಗಣಪತಿ ಕಟ್ಟೆ ಸಿಗುತ್ತೆ. ಆ ದೇವರಿಗೆ ಕೈ ಮುಗಿದೆ ಯಾರೂ ಕೂಡ ಮುಂದೆ ಹೆಜ್ಜೆ ಇಡಲ್ಲ, ಇವನ್ ನಾನು ಕೂಡ ಅಷ್ಟೇನೆ. ಗಣೇಶಂಗೆ ಒಂದು ನಮಸ್ಕಾರ ಮಾಡಿಬಿಟ್ಟು ಫೈನಲಿ ಶೃಂಗೇರಿ ರೀಚ್ ಆದ್ವಿ. ಶೃಂಗೇರಿ ರೀಚ್ ಆಗಿ ನಮ್ಮ ಅತ್ತಿಗೆ ಆಫೀಸಲ್ಲೇ ಆಲ್ಮೋಸ್ಟ್ ಮಧ್ಯಾಹ್ನದವರೆಗೂ ಇದ್ವಿ, 12 o'clockವರೆಗೂ. ಆಮೇಲೆ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಶೃಂಗೇರಿ ಶಾರದಾಂಬೆ ದೇವಸ್ಥಾನಕ್ಕೆ ಹೋಗದೆ ಆಲ್ಮೋಸ್ಟ್ ನಾನು 1 ಇಯರ್ ಆಗಿತ್ತು ಅನ್ಸುತ್ತೆ. ನನ್ನ ಮಗಳಿಗಂತೂ ಊರು ಸುತ್ತೋದು ಅಂದರೆ ತುಂಬಾನೇ ಇಷ್ಟ. ಮಾತು ಮಾತಿಗೂ ಶೃಂಗೇರಿ ಅಂದರೆ ಹೇಳ್ತಿರ್ತಾಳೆ. ಅವಳು ಹೋಮ್ವರ್ಕ್ ಮಾಡ್ತಾ ಇರೋ ಸ್ಟೈಲ್ ನೋಡಿ ಬೇಕಾದ್ರೆ, ಯಾವ ಸ್ಟೈಲಲ್ಲಿ ಕುತ್ಕೊಂಡು ಮಾಡ್ತಿದ್ದಾಳೆ ಅಂದರೆ ಅದು ಹೋಮ್ವರ್ಕ್ ಮಾಡೋ ರೀತಿನೇ ಅಲ್ಲ. ಬಟ್ ದಸರಾ ಹಾಲಿಡೇಸಲ್ಲಿ ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಿದ್ದಾರೆ. ಅದು ಸ್ಕೂಲ್ನವ್ರ ತಪ್ಪು ಅಥವಾ ಮಕ್ಕಳ ತಪ್ಪು ನನಗಂತೂ ಗೊತ್ತಿಲ್ಲ. <laughs> ಮರ್ತೋಗ್ಬಾರ್ದು ಅಂತ ಅವ್ರು ಕೊಡ್ತಾರೆ, ಇವರಿಗೆ ಯಾಕಾದ್ರೂ ಕೊಡ್ತಾರೋ ಅನ್ನೋದು ಇವ್ರಿಗೆ ನೋವು. ಸೊ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ.
ದೇವಸ್ಥಾನದಲ್ಲಿ ಮೊದಲಿನ ಥರ ಎಲ್ಲ ಇಲ್ಲ, ತುಂಬ ರೂಲ್ಸ್ ರೆಗ್ಯುಲೇಷನ್ ಆಗಿದೆ ನಮ್ಮ ಶೃಂಗೇರಿ ದೇವಸ್ಥಾನದಲ್ಲಿ. ದೇವಸ್ಥಾನಕ್ಕೆ ಬಂದು ಒಂದು ಚೀಟಿ ಮಾಡಿಸ್ಕೊಂಡ್ವಿ, ಒಂದು ಚಿಕ್ಕದಾಗಿ ಅರ್ಚನೆಗೆ ಚೀಟಿ ಮಾಡಿಸ್ಕೊಂಡು ನೆಕ್ಸ್ಟ್ ದೇವ್ರ ದರ್ಶನಕ್ಕೆ ಅಂತ ಹೊರಟ್ವಿ. ದೇವ್ರ ದರ್ಶನಕ್ಕೆ ಹೋಗೋಕ್ಕೂ ಮೊದಲು ಶೃಂಗೇರಿಯಲ್ಲಿ ಹೊಳೆ ಇದೆ, ತುಂಗಾ ನದಿ. ತುಂಗಾ ನದಿಯಲ್ಲಿ ಕೈಕಾಲು ತೊಳ್ಕೊಂಡೇನೆ ಆ ಒಂದು 4 ಹನಿ ನೀರನ್ನಾದ್ರೂ ನಮ್ಮ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡೇನೆ ದೇವಸ್ಥಾನದೊಳಗಡೆ ಪ್ರತಿಯೊಬ್ರು ಕೂಡ ಎಂಟ್ರಿ ಕೊಡೋದು. ಹಾಗೆ ಯಾರೂ ಬರೋದಿಲ್ಲ. ಈ ತುಂಗಾ ನದಿ ದಡದಲ್ಲೇನೆ ಕಪ್ಪೆ ಶಂಕರ ಇರೋದು. ಇದೇ ಕಾಣಿಸ್ತಿದೆಯಲ್ಲ, ಅದೇ ಕಪ್ಪೆ ಶಂಕರ. ಸೊ ಫೈನಲಿ ಹೊಳೆಗೆ ಬಂದ್ವಿ. ಹೊಳೆನಲ್ಲಿ ಕೈಕಾಲೆಲ್ಲ ತೊಳ್ಕೊಂಡು ಮೀನುಗಳಿಗೆ ರಸ್ಕ್ ಹಾಕೋಣ ಅಂತ ಬಂದ್ವಿ. ಮಂಡಕ್ಕಿ ಹಾಕಿದ್ರೆ ತಿನ್ನಲ್ಲ ಅವು. ಅವಕ್ಕೂ ಪಾಪ ಬೋರ್ ಆಗಿದೆ. ತುಂಬಾ ವರ್ಷಗಳಿಂದ ಒಂದೇ ತರ ಫುಡ್ ತಿಂದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ? ಸೊ ಹಾಗೇನೆ ಅವಕ್ಕೂ ಬೇಜಾರಾಗಿರುತ್ತೆ. ಹಾಗಾಗಿ ರಸ್ಕ್ ತಗೊಂಡ್ವಿ. ಎಷ್ಟು ಚೆನ್ನಾಗಿ ತಿಂತಾ ಇದಾವೆ ಅಂದ್ರೆ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಒಂದೊಂದೇ ರಸ್ಕ್ ಹಾಕ್ತಾ ಇದ್ದಂಗೆ ಒಂದೊಂದು ಮೀನು ಫುಲ್ ಜಂಪ್ ಮಾಡಿಬಿಟ್ಟು ಅದನ್ನ ಕ್ಯಾಚ್ ಮಾಡ್ಕೊತಾ ಇದಾವೆ. ಎಷ್ಟು ಐಡೆಂಟಿಫೈ ಮಾಡ್ತವೆ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಫಿಶ್ಗಳಿದಾವೆ. ಬಟ್ ಇದೆಲ್ಲ ಕೂಡ ದೇವ್ರ ಫಿಶ್ ಆಗಿರುತ್ತೆ, ಯಾರೂ ಕೂಡ ತಿನ್ನೋ ಅಂತ ಫಿಶ್ ಅಲ್ಲ ಇದು. ಬೇರೆ ತರದಲ್ಲಿ ಯೋಚನೆ ಮಾಡಬೇಡಿ, ದೇವರಿಗೆ ಬಿಟ್ಟಿರೋ ಅಂತ ಮೀನುಗಳಾಗಿರ್ತವೆ ಇದು. ಇದೆಲ್ಲ ದೇವ್ರ ಮೀನುಗಳು. ಸೊ ಮೀನುಗಳಿಗೂ ಕೂಡ ನಮಸ್ಕಾರ ಮಾಡಿಕೊಂಡು ಅದನ್ನ ಸ್ವಲ್ಪ ಹೊತ್ತು ಅಬ್ಸರ್ವ್ ಮಾಡ್ತಾ ಇದ್ವಿ. ಯಾಕೆಂದ್ರೆ ಅವು ಯಾವ ತರ ಕ್ಯಾಚ್ ಮಾಡ್ತವೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಒಂದೊಂದಾಗಿ ರಸ್ಕ್ ಹಾಕ್ತಾ ಇದ್ರೆ ಅಷ್ಟು ಸಡನ್ ಆಗಿ ಅಷ್ಟು ಫಾಸ್ಟ್ ಆಗಿ ಐಡೆಂಟಿಫೈ ಮಾಡಿ ಅದನ್ನ ಕ್ಯಾಚ್ ಮಾಡ್ತಾರೆ ಅಂದ್ರೆ ಎಷ್ಟು ಮೀನಿನ ಮೈಂಡ್ ಎಷ್ಟು ಫಾಸ್ಟ್ ಅಲ್ಲಿ ಇರುತ್ತೆ ಅಂತ. ಅದಕ್ಕೆ ಹೇಳೋದು, ಚಿಕ್ಕ ಮಕ್ಕಳಿಗೆ ಫಿಶ್ ತಿನ್ಸೋದ್ರಿಂದ ಅವ್ರ ಮೈಂಡ್ ಕೂಡ ಫಾಸ್ಟ್ ಆಗುತ್ತೆ ಅಂತ. ಮೀನಿನ ಮೈಂಡ್ ಎಷ್ಟು ಫಾಸ್ಟ್ ಇರುತ್ತೋ ಮಕ್ಕಳ ಮೈಂಡ್ ಕೂಡ ಅದೇ ತರ ಫಾಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅದು ಒಂದ್ ರೀತಿ ಸತ್ಯನೇ ಅಂತ ಅನ್ಕೊಂತೀನಿ ನಾನಂತುವೆ. ಸೊ ಫೈನಲಿ ಅದೆಲ್ಲ ಮುಗಿಸ್ಕೊಂಡು ಟೆಂಪಲ್ ಒಳಗಡೆ ಹೋಗೋಣ ಅಂತ ಹೊರಟ್ವಿ. ಬಟ್ ನನ್ನ ಮಗಳಂತೂ ಇನ್ನೂ ರಸ್ಕ್ ಹಾಕ್ತಾನೆ ಇದ್ಲು, ಇರಮ್ಮ ಇರಮ್ಮ ಇನ್ನೊಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಅಂತ. ಫೈನಲಿ ರಸ್ಕ್ ಪ್ಯಾಕೆಟಲ್ಲಿರೋದು ರಸ್ಕ್ ಎಲ್ಲ ಖಾಲಿ ಆಯಿತು. ಸರಿ ಬಾ ಹೋಗೋಣ ಇವಾಗ್ಲಾದ್ರು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ್ವಿ. ದೇವಸ್ಥಾನ ತುಂಬ ರಶ್ ಏನಿರ್ಲಿಲ್ಲ, ಯಾಕೆ ಅಂದರೆ ದಸರಾ ಎಲ್ಲ ಮುಗ್ದಿರೋದ್ರಿಂದ ಸ್ವಲ್ಪ ಖಾಲಿ ಇತ್ತು. ದೇವಸ್ಥಾನಕ್ಕೆ ಬಂದ್ವಿ, ತುಂಬ ಖುಷಿ ಆಯಿತು ಬಂದಾಗ. ಪ್ರಸಾದ ಕೂಡ ಕೊಟ್ಟರು, ಬಟ್ ಕ್ಲೋಸಿಂಗ್ ಟೈಮ್ ಆ್ಯಕ್ಚುಲಿ ಮಧ್ಯಾಹ್ನ 2 ಗಂಟೆ ಕ್ಲೋಸ್ ಆದರೆ ಮತ್ತೆ 4 ಗಂಟೆಗೇನೆ ಓಪನ್ ಆಗೋದು ದೇವಸ್ಥಾನಗಳು. ಇದು ಶನೇಶ್ವರ ದೇವಸ್ಥಾನ ಆಗಿರುತ್ತೆ, ಇದು ಶಾರದಾಂಬೆ ದೇವಸ್ಥಾನ ಆಗಿರುತ್ತೆ. ಶನೇಶ್ವರ ದೇವಸ್ಥಾನ ಕೂಡ ಕ್ಲೋಸ್ ಆಗ್ತಾ ಇತ್ತು. ಹಾಗಾಗಿ ನಾವು ಸೀದಾ ಶಾರದಾಂಬೆ ಟೆಂಪಲ್ಗೆ ಬಂದ್ವಿ. ಒಳಗಡೆ ವಿಡಿಯೋ ಮಾಡ್ಕೊಳಕ್ ಬಿಡಲ್ಲ, ಹಾಗಾಗಿ ಆಚೆಯಿಂದ ಮಾತ್ರ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಇದು ಶಂಕರಾಚಾರ್ಯರ ದೇವಸ್ಥಾನ. ಅಲ್ಲಿಂದ ಮುಗಿಸ್ಕೊಂಡು ತೋರಣ ಗಣೇಶಂಗೆ ಒಂದು ನಮಸ್ಕಾರ ಮಾಡಿ ಅಲ್ಲಿಂದ ಲಂಚಿಗೆ ಅಂತ ಹೊರಟ್ವಿ. ನಾನು ಶೃಂಗೇರಿ ಮಠದಲ್ಲಿ ಊಟ ಮಾಡದೆ ತುಂಬ ವರ್ಷಗಳೇ ಆಗಿತ್ತು. ಸೊ ಅವತ್ತಿನ ದಿನ ಪ್ರಸಾದ ಅಲ್ವಾ ಅಂತ ಊಟ ಮಾಡೋಣ ಅಂತ ಹೋದೆ.
ಊಟ ಇಷ್ಟ ಆಗಲ್ಲ ನನಗೆ ಅಲ್ಲಿ. ಯಾಕೆ ಅಂದರೆ ಮೊದಲಿನ ಥರ ಯಾವುದೂ ಇಲ್ಲ. ಸೊ ಅಪರೂಪಕ್ಕೆ ಬಂದವರಿಗೆ ಇಷ್ಟ ಆಗುತ್ತೆ, ನನಗೆ ಇಷ್ಟ ಇಲ್ಲ. ಆದರೆ ಪ್ರಸಾದ, ದೇವರ ಪ್ರಸಾದನ ಆ ಥರ ಹೇಳಬಾರ್ದು, ಅನ್ನಕ್ಕೆ ಅವಮಾನ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಲ್ಲಿ ಊಟ ಮಾಡಿಕೊಂಡು ಹೊರಟ್ವಿ. ಹೊರಟಿದ್ದು ಎಲ್ಲಿಗೆ ಅಂದರೆ ದಸರಾ ಮುಗಿದು ಇನ್ನು 2 ಡೇಸ್ ಆಗಿತ್ತು. ಹಾಗಾಗಿ ಜಾತ್ರೆ ಅಂಗಡಿಗಳೆಲ್ಲ ಹಾಗೆ ಇತ್ತು, ತೆಗ್ದಿರ್ಲಿಲ್ಲ. ಸೊ ಜಾತ್ರೆ ಸುತ್ತೋಣ ಅಂತ ಹೊರಟ್ವಿ. ಜಾತ್ರೆನಲ್ಲಿ ನಮಗೇನಾದರೂ ತಗೋಬೇಕು ಅನ್ನೋ ಇಂಟೆನ್ಷನ್ ಯಾವುದೂ ಇಲ್ಲ. ಸೊ ಜಾತ್ರೆನಲ್ಲಿ ಮಕ್ಳಿಗೆ ಬೇಕಾಗಿರೋದನ್ನ ಏನಾದರೂ ಕೊಡ್ಸೋಣ ಅನ್ನೋ ಇಂಟೆನ್ಷನ್ ಅಷ್ಟೇನೆ. ಸೊ ಜಾತ್ರೆ ಹೊರಟ್ರೆ ಮಕ್ಳನ್ನ ಕೇಳಬೇಕಾ? ನನ್ನ ಮಗಳಂತೂ ಹೇಳ್ತಾಳೆ, ನಿನ್ನನ್ನು ಮಾರಿ ಆದರೂ ಎಲ್ಲದನ್ನು ತಗೊಂತೀನಿ ಅಂತಾಳೆ. ಅವಳು ಕಾಮಿಡಿ ಕೇಳ್ಕೊಂಡು ಸೊ ಅವಳಿಗೆ ಬೇಕಾಗಿರೋದನ್ನೆಲ್ಲ ಕೊಡಿಸ್ಕೊಂಡು ಅವಳ ಮನಸ್ಸಿಗೆ ತೃಪ್ತಿ ಪಡಿಸ್ಬೇಕಿತ್ತು. ಅದೇ ನನ್ನ ಇಂಟೆನ್ಷನ್. ಇರೋರು ಒಬ್ರು ಅಲ್ವಾ, ಸೊ ಅವ್ರನ್ನ ನಾವು ಲೈಫ್ ಲಾಂಗ್ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಅನಿಸಿಕೆ. ಅಲ್ಲಿಗೆ ಹೋಗೋಕ್ಕೂ ಮೊದಲು ಈ ಆರ್ಟ್ಗಳನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಮಿರಾಕಲ್ ಅನ್ನಿಸ್ಬಿಡ್ತು. ಈ ಥರನೂ ಮಾಡ್ಬೋದಾ ಅಂತ ನನಗೆ ಅನ್ನಿಸ್ತು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನೋಡಿ. ತುಂಬ ಚೆನ್ನಾಗಿದೆ, ಅದನ್ನು ಊಹಿಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ರು ಕೂಡ. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಇದೆಲ್ಲ ಮುಗಿಸ್ಕೊಂಡು, ಜಾತ್ರೆ ಎಲ್ಲ ಮುಗಿಸ್ಕೊಂಡು, ಜಾತ್ರೆಯಲ್ಲಿ ನನ್ನ ಮಗಳಿಗೆ ಏನೇನು ಬೇಕೋ ಎಲ್ಲ ತಗೊಂಡು ಬಾರ್ಗಿನ್ ಮಾಡಿ, ಒಂದು ರೇಟ್ ಇದ್ದರೆ 4 ಪಟ್ಟು ಜಾಸ್ತಿ ಹೇಳ್ತಾರೆ. ಅಂದರೆ ಇವಾಗ ಜಾತ್ರೆ ಅಂದ್ರೇನೆ ಹಾಗೆ ಅಲ್ವಾ, ಅವರಿಗೂ ಅದೊಂದು ದುಡಿಯೋ ಟೈಮು, ನಮಗೆ ತಗೊಳ್ಳೋ ಟೈಮ್ ಅನ್ಸುತ್ತೆ. ಸೊ ಅದೊಂದು ಕ್ರೇಜ್ ಅಷ್ಟೇನೆ, ಅದು ಲೈಫ್ ಲಾಂಗ್ ಇರುತ್ತೆ ಅನ್ನೋದು ಯಾವ ನಂಬಿಕೆನೂ ಇಲ್ಲ. ಬಟ್ ಆ ಕ್ರೇಜ್ ಇರುತ್ತಲ್ವಾ, ನಾವು ಕೂಡ ಚಿಕ್ಕ ಮಕ್ಕಳಿದ್ದಾಗ ಆ ಜಾತ್ರೆಗಳ ಟೈಮಲ್ಲಿ ಅದು ಬೇಕು ಇದು ಬೇಕು ಅಂತ ನಮ್ಮ ಪೇರೆಂಟ್ಸ್ನ ಕೇಳ್ತಿದ್ವಿ. ಬಟ್ ನಮ್ಮ ಪೇರೆಂಟ್ಸಿಗೆ ಕಷ್ಟ ಇದ್ರೂ ಕೂಡ ನಮಗೆ ಅದನ್ನು ಕೊಡಿಸೋರು. ಯಾಕೆ ಅಂತಂದರೆ ನಮ್ಮ ಮಕ್ಕಳಿಗೆ ಯಾವುದಕ್ಕೂ ಕಮ್ಮಿ ಆಗಬಾರ್ದು, ಬೇರೆಯವ್ರ ಮಕ್ಳಿಗಿಂತ ನಮ್ಮ ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸೊ ಇವಾಗ ನಾವು ಪೇರೆಂಟ್ಸ್ ಆದಾಗಲೂ ಕೂಡ ನಮ್ಮದು ಕೂಡ ಸೇಮ್ ಮೈಂಡ್ ಸೆಟ್ಟೇ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಈ ಆರ್ಟ್ಗಳೆಲ್ಲ ಮಾಡಿದ್ದಾರೆ ಅಂತಂದರೆ ನಿಜವಾಗ್ಲೂ ನಂಬೋದಕ್ಕೆ ಆಗಲ್ಲ. ಇದನ್ನೆಲ್ಲ ನಿಜವಾಗ್ಲೂ ಮಾಡಿರೋದಾ ಅಥವಾ ರಿಯಲ್ ಅನ್ನೋ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಶೃಂಗೇರಿ ಮಠನ, ಶೃಂಗೇರಿ ದೇವಸ್ಥಾನನ ಕೂಡ ಆರ್ಟಲ್ಲಿ ಮಾಡಿದ್ದಾರೆ. ಅಂದರೆ ಈ ಥರ್ಮೋಕೋಲ್ನಲ್ಲಿ ಇದೆಲ್ಲ ಮಾಡಿರೋವಂಥದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೀವೇ ಅಬ್ಸರ್ವ್ ಮಾಡಿ. ಇದಾದ್ಮೇಲೆ ನೆಕ್ಸ್ಟ್ ಬರುತ್ತೆ ನೋಡಿ ಶೃಂಗೇರಿ ಟೆಂಪಲ್. ಇದು ಶೃಂಗೇರಿ ದೇವಸ್ಥಾನ. ಆ್ಯಕ್ಚುಲಿ ಶನೇಶ್ವರ ದೇವಸ್ಥಾನ ಯಾವ ಥರ ಇದೆಯೋ ಅದೇ ಥರ ಮಾಡಿದ್ದಾರೆ ನೋಡಿ. ಆ ಕಲ್ಲಿಂದ ಯಾವ ಥರ ಇದೆಯೋ ಅದೇ ಥರನೇ ಇವರು ಥರ್ಮೋಕೋಲಲ್ಲಿ ಮಾಡಿದ್ದಾರೆ. ಇದನ್ನೆಲ್ಲ ನಂಬೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ಆ ಚಿಕ್ಕ ಚಿಕ್ಕದು ಒಂದು ಆರ್ಟ್ ಕೂಡ ಅಷ್ಟು ಟಫೆಸ್ಟ್ ಆಗಿರುತ್ತೆ, ಅಷ್ಟೇ ಶ್ರಮ ಇರುತ್ತೆ ಅದರಲ್ಲಿ. ಪ್ರತಿಯೊಂದನ್ನು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಂಬೋದಕ್ಕೆ ಅಸಾಧ್ಯ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ರು. ನನಗೇನೆ ಆಶ್ಚರ್ಯ ಅನಿಸ್ತು. ನಮ್ಮ ಶೃಂಗೇರಿಲಿ ದಸರಾ ಟೈಮಲ್ಲಿ ರಥನ ಎಳಿತಾರೆ, ತೇರು ಅಂತಾರೆ. ರಥ ಎಳೆಯೋದನ್ನ ಕೂಡ ಎಲೆಕ್ಟ್ರಿಕಲ್ಲಿ ಅದೇನೋ ಮಾಡಿ ಥರ್ಮೋಕೋಲಲ್ಲಿ ಈ ಥರ ಮಾಡಿ ಇದನ್ನ ಈ ಮೂಮೆಂಟ್ ಆಗೋ ಥರ ಮಾಡಿದ್ದಾರೆ ನೋಡಿ. ಮಿರಾಕಲ್ ಅನ್ನಿಸ್ಬಿಡ್ತು ನನಗೆ, ತುಂಬ ಖುಷಿ ಆಯಿತು. ಸೊ ಇವಾಗ ನಮ್ಮ ಶೃಂಗೇರಿಲಿ ಇನ್ನೊಂದು ಹೊಸದಾಗಿ ಆಗಿದೆ, ಶಂಕರಗಿರಿ ಅಂತ ಏನೋ ಆಗಿದೆ ಶಂಕರಾಚಾರ್ಯರದು. ಸೊ ಅದು ಕೂಡ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾರಾದರೂ ಶೃಂಗೇರಿಗೆ ಬಂದಾಗ ತಪ್ಪದೆ ವಿಸಿಟ್ ಮಾಡಿ ಅಂತ ಕೇಳ್ಕೊಂತೀನಿ. ಫೈನಲಿ ನಾವು ಜಾತ್ರೆ ಕಡೆ ಹೊರಟ್ವಿ. ನನ್ನ ಮಗಳು ಕಂಡಿರೋ ಅಂಗಡಿಗಳಲ್ಲೆಲ್ಲ ಅದು ಬೇಕು, ಇದು ಬೇಕು, ಇದು ಬೇಕು, ಅದು ಬೇಕು ಅಂತಿದ್ಲು. ಏನೇನ್ ಬೇಕೋ ಮೈನ್ ಆಗಿರೋದನ್ನ ಮಾತ್ರ ಕೊಡಿಸ್ಬಿಟ್ಟು ಸದ್ಯಕ್ಕೆ ಆ ಜಾತ್ರೆಯಿಂದ ಆಚೆ ಬಂದ್ರೆ ಸಾಕು ಅನ್ನೋ ಹಂಗಾಗಿತ್ತು. ಯಾಕೆ ಅಂದ್ರೆ ಬಿಸಿಲು ಯಾವ ತರ ಹೊಡಿತಾ ಇತ್ತು ಅಂದ್ರೆ ಸುಟ್ಟು ಹೋಗ್ಬೇಕು ಜನಗಳು, ಅಷ್ಟು ಬಿಸಿಲು ಹೊಡಿತಾ ಇತ್ತು. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಆಫೀಸಿಗೆ ವಾಪಸ್ ಬಂದ್ವಿ. ಆಫೀಸ್ ಮುಗಿಸ್ಕೊಂಡು ಹಾಸ್ಪಿಟ್ಲ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಈವ್ನಿಂಗು ಮನೆಗೆ ಬಂದ್ವಿ. ಅದರ ನೆಕ್ಸ್ಟ್ ಡೇ ಅರ್ಲಿ ಮಾರ್ನಿಂಗ್ ನಮ್ಮ ಮನೆಯಲ್ಲಿ ಹಬ್ಬ ಇತ್ತು. ಭೂಮಿ ಹುಣ್ಣಿಮೆ ಅಂತ ಹಬ್ಬ ಇತ್ತು. ಆ ಹುಣ್ಣಿಮೆ ದಿನ ಭೂಮಿಗೆ ನಾವು ಸೀಮಂತ ಮಾಡ್ತೀವಿ. ಭೂಮಿ ತಾಯಿ ಗರ್ಭ ಧರಿಸಿರ್ತಾರೆ. ಆ ಗರ್ಭ ಧರಿಸಿರೋ ಗರ್ಭವತಿಗೆ ಸೀಮಂತ ಮಾಡೋದು ಅಂತ ಹೇಳ್ತಾರೆ. ಸೊ ಅದು ಎಷ್ಟೋ ತರಹದ್ದು ಅಂದ್ರೆ 108 ತರದ ಕುಡಿಗಳನ್ನ, ಎಲೆಗಳನ್ನ, ಸೊಪ್ಪುಗಳನ್ನ, ತರಕಾರಿಗಳನ್ನ ಎಲ್ಲ ಹಾಕಿ ಪಲ್ಯ ಮಾಡ್ತಾರೆ. ಅದಕ್ಕೆ ಹುಳಿ ಜಾಸ್ತಿ ಹಾಕಿರ್ತಾರೆ. ಅಂದ್ರೆ ಅವರಿಗೆ ಬೈಕೆ ತೀರ್ಸೋದು, ಭೂಮಿ ತಾಯಿಯ ಬೈಕೆ ತೀರ್ಸೋದು ಅಂತ. ಸೊ ಆ ಹಬ್ಬನ ಅರ್ಲಿ ಮಾರ್ನಿಂಗ್ ಮಾಡ್ತಾರೆ. ತುಂಬಾ ಜನ ಗದ್ದೆಗಳಲ್ಲಿ ಮಾಡ್ತಾರೆ. ನಮ್ದು ನಾವು ಗದ್ದೆ ಮಾಡಿಲ್ಲ, ತೋಟ ಇರೋದ್ರಿಂದ ತೋಟಗಳಲ್ಲಿ, ತೆಂಗಿನ ಮರದಲ್ಲಿ ಈ ತರ ಎಲ್ಲ ಮಾಡ್ತೀವಿ. ಅರ್ಲಿ ಮಾರ್ನಿಂಗ್ 6 o'clock ಆಗಿತ್ತು ಪೂಜೆ ಮಾಡುವಾಗ. ಎಷ್ಟು ಇಬ್ಬನಿ ಇತ್ತು ಅಂದ್ರೆ ತುಂಬ ಅಂದ್ರೆ ತುಂಬ ಚಳಿ ಇತ್ತು. ಎಲ್ಲ ಬೇಗ ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಅಡುಗೆ ಎಲ್ಲ ಮುಗಿಸಿದ್ರು. ಪಾಪ ನಮ್ಮ ಅತ್ತಿಗೆ ಒಬ್ರೇನೆ ಎಲ್ಲ ಅಡುಗೆ ಎಲ್ಲ ಮಾಡಿ ದೇವ್ರ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ರು. ಅಷ್ಟರಲ್ಲಿ ನಮ್ಮ ಅಣ್ಣ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಪೂಜೆಗೆ ಅಂತ ಬಂದ, ಪೂಜೆ ಮಾಡೋದಕ್ಕೆ ಅಂತ. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾನು ಎಷ್ಟೋ ವರ್ಷದ ನಂತರ ಈ ಹಬ್ಬನ ಮತ್ತೆ ನನಗೆ ಒಂಥರ ರೀಕ್ರಿಯೇಟ್ ಆದಂಗಾಯಿತು. ಈ ಹಬ್ಬ ನೋಡದೆ ತುಂಬ ವರ್ಷ ಆಗಿತ್ತು. ಸೊ ಅವತ್ತಿನ ದಿನ ನಾನು ಮನೇಲಿ ಇದ್ದಿದ್ರಿಂದ, ಊರಿಗೆ ಹೋಗಿರೋದ್ರಿಂದ ಈ ಹಬ್ಬನ ಕಣ್ತುಂಬಿಸ್ಕೊಂಡಂಗಾಯ್ತು. ಎಷ್ಟೋ ವರ್ಷದಿಂದ ಮಿಸ್ ಮಾಡಿರೋದು ನನ್ಗವತ್ತು ಏನೋ ಹಳೆ ನೆನಪುಗಳೆಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಅದೆಲ್ಲ ಒಂದು ಸೆಂಟಿಮೆಂಟ್ ಅಂತ ಹೇಳ್ಬೋದು. ನನಗಂತೂ ತುಂಬ ಖುಷಿ ಆಯಿತು ಹಬ್ಬಕ್ಕೆ ನಾನಲ್ಲಿ ಇದ್ದಿದ್ದು. ಅದೆಲ್ಲ ಮುಗಿಸ್ಕೊಂಡು ನನಗಂತೂ ತುಂಬ ಚಳಿ ಆಗ್ತಿತ್ತು. ನಾನಂತೂ ಜಾಕೆಟ್ ಬಿಚ್ಚಿರ್ಲಿಲ್ಲ, ಜಾಕೆಟ್ ಹಾಕೊಂಡೇ ನಿಂತ್ಕೊಂಡಿದ್ದೆ, ಅಷ್ಟು ಚಳಿ ನನಗೆ. ಸೊ ನೆಕ್ಸ್ಟು ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ಅತ್ತಿಗೆ ಟಿಫನ್ ಕೂಡ ರೆಡಿ ಮಾಡಿದ್ರು. ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು 10 o'clockಗೆ ಮತ್ತೆ ರಿಟರ್ನ್ ಬ್ಯಾಂಗ್ಳೂರ್ ಬರಬೇಕಿತ್ತು. ಯಾಕೆ ಅಂದರೆ ನೆಕ್ಸ್ಟ್ ಡೇ ಆಫೀಸ್ ಇತ್ತು, ಹಾಗಾಗಿ. ಸೊ ನನ್ನ ಮಗಳಿಗೆ ಮತ್ತೆ ನೈಟೆಲ್ಲ ಹುಷಾರಿರಲಿಲ್ಲ. ಆದರೂ ಇನ್ನೇನು ಮಾಡೋದು, ಬರಲೇಬೇಕಲ್ವಾ ನಾವು ಇರೋ ಊರಿಗೆ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಶೃಂಗೇರಿ ಬಂದು ಬಸ್ ಸ್ಟ್ಯಾಂಡ್ ಬಂದು ಬಸ್ನ ಕ್ಯಾಚ್ ಮಾಡಿಕೊಂಡು ಫೈನಲಿ ಶಿವಮೊಗ್ಗ ಬಂದು ಶಿವಮೊಗ್ಗದಿಂದ ಮತ್ತೆ ಬ್ಯಾಂಗ್ಳೂರ್ ಬಂದಿದ್ದಾಯಿತು. ತುಂಬ ಖುಷಿಯಾಯಿತು. ಊರಿಗೆ ಹೋಗೋದು ತುಂಬ ಅಪರೂಪಕ್ಕೆ ಹೋಗ್ತೀವಿ, ಆದರೆ ಜಾಸ್ತಿ ದಿನ ಇರೋದಕ್ಕಾಗಲ್ಲ. ಯಾಕೆ ಅಂತಂದರೆ ಒಂದು ದಿನ 2 ದಿನ ಅಷ್ಟೇ ಇರೋದಕ್ಕಾಗೋದು. ನೆಕ್ಸ್ಟ್ ಡೇ ನಾವು ಮತ್ತೆ ರಿಟರ್ನ್ ನಮ್ಮ ಊರಿಗೆ ನಾವು ಬರಲೇಬೇಕು. ನಾವು ಹುಟ್ಟಿ ಬೆಳೆದಿರೋ ಮನೆಗೆ ನಾವು ಅತಿಥಿ ಆಗ್ತೀವಿ ಅನ್ನೋದು ಇದೇ ಒಂದು ಕಾರಣಕ್ಕೆ ಅಂತ ಅನ್ಬೋದು.
ನಾವು ಹುಟ್ಟಿ ಬೆಳೆದಿರೋ ಮನೆಗೆ ರಿಲೇಷನ್ ಥರನೇ ಹೋಗೋದಲ್ವಾ, ಅತಿಥಿಗಳಾಗಿನೇ ಹೋಗ್ತೀವಿ, ಅಪರೂಪಕ್ಕೆ ಹೋಗ್ತೀವಿ, ಒಂದ್ ದಿನ ಇರ್ತೀವಿ, 2 ದಿನ ಇರ್ತೀವಿ ಅಷ್ಟೇ. ಥರ್ಡ್ ಡೇ ಮತ್ತೆ ನಾವು ನಮ್ಮ ಗಂಡನ ಮನೆಗೆ ಅಂತ ಬರಲೇಬೇಕು. ಪ್ರತಿಯೊಂದು ಹೆಣ್ಮಕ್ಳದು ಇದೇ ಥರ ಆಗಿರುತ್ತೆ. ನಂದು ಅಂತಲ್ಲ, ಎಲ್ಲ ಹೆಣ್ಮಕ್ಳ ಲೈಫ್ ಕೂಡ ಇದೇ ಥರನೇ ಇರುತ್ತೆ. ಮದುವೆ ಆದ್ಮೇಲೆ ಅತಿಯಾದ ಟೈಮ್ನ ಗಂಡನ ಮನೇಲಿ ಕಳೀತಾರೆ, ತುಂಬ ಕಮ್ಮಿ ಸಮಯನ ತವ್ರ ಮನೇಲಿ ಕಳೀತಾರೆ. ಸೊ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಫೈನಲಿ ನಾನು ಬೆಂಗಳೂರಿಗೆ ಟ್ರೈನಲ್ಲೇ ಬಂದೆ ಮತ್ತೆ ನಾನು ಶಿವಮೊಗ್ಗದಿಂದ. ಯಾಕೆ ಅಂತಂದರೆ ನನಗೆ ಇವಾಗ ಬಸ್ಸಲ್ಲಿ ಬರೋದೇನು ದೊಡ್ಡ ವಿಷಯ ಅಲ್ಲ. ಸೊ ಟ್ರೈನಲ್ಲಿ ಬರೋದ್ರಿಂದ ಸ್ವಲ್ಪ ನಮಗೆ ಟಯರ್ಡ್ ಆಗಲ್ಲ ಅನ್ನೋದು ಒಂದೇ ಒಂದು ರೀಸನ್ಗೆ ನಾನು ಟ್ರೈನಲ್ಲೇ ಬ್ಯಾಂಗ್ಳೂರ್ ಬಂದೆ. ಬ್ಯಾಂಗ್ಳೂರ್ ಯಾವ ಥರ ಇದೆ ಅನ್ನೋದನ್ನು ನೋಡಿ ನೀವು ಲಾಸ್ಟಲ್ಲಿ ಫುಲ್ ರಶ್ಶು. ಯಾಕೆ ಅಂದರೆ ಎಲ್ಲರೂ ಇವಾಗ ನೆಕ್ಸ್ಟ್ ಡೇ ಹಬ್ಬ ರಜೆಗಳೆಲ್ಲ ಮುಗಿಸ್ಕೊಂಡು ಬ್ಯಾಂಗ್ಳೂರ್ ಬರ್ತಾ ಇರ್ತಾರೆ. ಅವ್ರುಗಳೆಲ್ಲ ಬಂದು ಬ್ಯಾಂಗ್ಳೂರ್ ಸೇರೋ ಅಷ್ಟೊತ್ತಿಗೆ ಫುಲ್ಲು ರಶ್ ಆಗಿತ್ತು ಬ್ಯಾಂಗ್ಳೂರು. ಅದರಲ್ಲೂ ಯಶವಂತಪುರ ರೈಲ್ವೆ ಸ್ಟೇಷನ್ ಅಂತೂ ಕೇಳೋದೇ ಬೇಡ, ತುಂಬ ರಶ್ ಆಗಿತ್ತು. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ನೀವೆಲ್ಲರೂ ಸಪೋರ್ಟ್ ತುಂಬಾ ಮುಖ್ಯ. Thank you, thank you so much. Take care.